ರಾಜ್ಯ ಸರ್ಕಾರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಹಗರಣ ಒಳಜಗಳ ಗಮನ ಬೇರೆಡೆ ಸೆಳೆಯಲು ರಾಜ್ಯಕ್ಕೆ ಅನುದಾನ ವಿಚಾರದಲ್ಲಿ ಅನ್ಯಾಯವಾಗಿದೆ ಎಂದು ಕಾಂಗ್ರೆಸ್ ದೆಹಲಿಯಲ್ಲಿ ಪ್ರತಿಭಟನೆ ಮಾಡುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸಿದರು. ಹುಬ್ಬಳ್ಳಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಹಗರಣ ಮಾಡಿ ಆಡಳಿತ ನಿರ್ವಹಣೆ ಪಾಲನೆ ಮಾಡದೆ ಧರಣಿ ಮಾಡುತ್ತಿದ್ದಾರೆ. ಸರ್ಕಾರದಲ್ಲಿ ನಡೆದಿರುವ ಭ್ರಷ್ಟಾಚಾರ ಮತ್ತು ಒಳಜಗಳ ಜಗಜ್ಜಾಹೀರಾತು ಆಗದಿರಲೆಂದು ಅವರು ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನ ಬಂದಿಲ್ಲವೆಂದು ಪ್ರತಿಭಟನೆ ಮಾಡುವ ಮೂಲಕ ಜನರ ಗಮನ ಬೇರೆಡೆ ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಕೇಂದ್ರದಿಂದ ರಾಜ್ಯ ಬಂದಿರುವ ಹಣದ ಅಂಕಿ ಅಂಶಗಳು ನೀಡಲು ಸಿದ್ಧರಿದ್ದೇವೆ ಎಂದು ಅವರು ತಿಳಿಸಿದರು.
ಅದಕ್ಕೆ ಮಾಡ್ತಾ ಇದ್ದೀರಾ? ನಿಮ್ಮ ಕಾಲದಲ್ಲಿ ಗ್ರ್ಯಾಂಟಿನ್ ಏಡು ಎಂಬತ್ತ ಮೂರು ಸಾವಿರ ಕೋಟಿ ಬರ್ತಾ ಇತ್ತು. ನಾವು ಅದನ್ನು ಎರಡು ಸಾವಿರದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಮಾಡಿದ್ದೀವಿ. ಅದಕ್ಕೆ ಮಾಡ್ತಾ ಇದ್ದೀರಿ ನೀವು ಧರಣಿ. ಕುಣಿಲಿಕ್ಕೆ ಬರಲಾರ್ದವನು ನೆಲ ಡೊಂಕು ಅಂಥೇಳಿ ಬಂದು ಗಾದಿ ಮಾತಿದೆ. ನಿಮಗೆ ರಾಜ್ಯವನ್ನು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆರ್ಥಿಕ ನಿರ್ವಹಣೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದೇ ಪ್ಲ್ಯಾನಿಂಗ್ ಇರಲ್ಲ. ಗ್ಯಾರಂಟಿ ಅನೌನ್ಸ್ ಮಾಡಿದ್ರಿ, ಆ ಗ್ಯಾರಂಟಿನೂ ಅರ್ಧಂಬರ್ಧ ಮಾಡಿದ್ದೀರಿ. ನಿಮಗೆ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಿನ್ನೆ ನಿಮ್ಮ ಒಬ್ಬ ಶಾಸಕರು ಆರೋಪ ಮಾಡಿದ್ದಾರೆ. ನಾವು ಆರೋಪ ಮಾಡಿಲ್ಲ, ಕಾಂಗ್ರೆಸ್ ಪಾರ್ಟಿಯ ಶಾಸಕರು. ಅದಕ್ಕೆ ಧರಣಿ ಮಾಡ್ತಾ ಇದ್ದೀರಿ ನೀವು. ಅದರಿಂದ ಎರಡು ಸಾವಿರದ ಹದಿನಾಲ್ಕರಕ್ಕೆ ನಾನು ಕರೆಕ್ಟ್ ಮಾಡ್ತಾ ಇದ್ದೇನೆ ಫಿಗರ್.
ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಸೇರಿದಂತೆ ಇತರೆ ಮುಖಂಡರು ಉಪಸ್ಥಿತರಿದ್ದರು. Nine live news Hubballi.